ನಮಸ್ಕಾರ, ದಿವಾಕರ್ ಕ್ರಿಯೇಷನ್ಸ್ ರೇಷ್ಮೆ ಸೀರೆ ತಯಾರಕರು ಹಾಗೂ ಮಾರಾಟಗಾರರು. ಇವತ್ತು ಸ್ಪೆಷಲ್ ಆಗಿ ಕಾಟನ್ ಸೀರೆಗಳು ರೆಡಿ ಇದೆ, ನೋಡ್ಬೋದು ನೀವು. ತುಂಬ ಸ್ಪೆಷಲ್ ಆಗಿದೆ. ಸುಮಾರು ಒಂದು 500 ಸೀರೆ ಬಂದಿದೆ. ಸೊ ಇವತ್ತು ಎಲ್ಲ ನಿಮಗೆ ಶಾಂಪಲ್ಸ್ಗಳನ್ನ ತೋರಿಸ್ತೀನಿ. ಇದೆಲ್ಲ ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ. ಸೊ ಸುಮಾರು ವೆರೈಟಿಗಳನ್ನ ತೋರಿಸ್ತೀನಿ ನೋಡಿ. ಸೊ ಒಂದೊಂದು ತುಂಬ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ದೇವ್ರಿಗೆ ಉಡ್ಸೋದಕ್ಕೆ ಮತ್ತು ಯಾರಿಗಾದ್ರೂ ಗಿಫ್ಟ್ ಕೊಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಕಡಿಮೆ ಅಂದರೂ ಒಂದು 500 ಸೀರೆ ಬಂದಿದೆ. ಎಷ್ಟೊಂದು ವೆರೈಟಿಗಳಿದೆ. ಸೊ ಏನು ಮೊದಲೆಲ್ಲ ಬರೀ ರೇಷ್ಮೆ ಸೀರೆಗಳೇ ತೋರಿಸ್ತಿದ್ದೆ. ಸೊ ಜನಗಳು ಕೇಳ್ತಾ ಇದ್ರು, ಸರ್ ಕಾಟನ್ ಸೀರೆಗಳು ತುಂಬ ಬೇಕಾಗುತ್ತೆ ನಮಗೆ ಅಂತ. ಸೊ ಹಂಗಾಗಿ ಕಾಟನ್ ಸೀರೆಗಳನ್ನ ಕೂಡ ನಾನು ರೆಡಿ ಮಾಡಿಸಿದ್ದೀನಿ. ಈಗ ತುಂಬ ವೆರೈಟೀಸ್ ಇದೆ, ತುಂಬ ವೆರೈಟೀಸ್ ಇದೆ. ಆದಷ್ಟು ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ರೇಷ್ಮೆ ಸೀರೆಗಳೇನೋ ಬೇಕಂದರೆ ದಿವಾಕರ್ ಕ್ರಿಯೇಷನ್ನ ಭೇಟಿ ಮಾಡಿ. ಮತ್ತು ಗಿಫ್ಟ್ ಕೊಡೋದಕ್ಕೆ ಕಾಟನ್ ಸೀರೆಗಳು ಏನಾದ್ರು ಬೇಕಾದರೆ ತುಂಬ ಕಲೆಕ್ಷನ್ ಸಿಗುತ್ತೆ. ಮತ್ತು ಇದು ದೇವ್ರಿಗೆ ಕೊಡೋದಕ್ಕೆ ತುಂಬ ಯೂಸ್ ಆಗುತ್ತೆ. ನೋಡಿ ಎಷ್ಟು ವೆರೈಟಿ ಇದೆ, ತುಂಬ ವೆರೈಟೀಸ್ ಇದೆ. ಸೊ ಇದೆಲ್ಲ ಕಡಿಮೆ ರೇಂಜಲ್ಲೇ ಸಿಗುತ್ತೆ ನಿಮಗೆ, ತುಂಬ ಬಡ್ಜೆಟ್ ಫ್ರೆಂಡ್ಲಿ ಆಗಿರುತ್ತೆ. ಸೊ ಎಷ್ಟು ಕಲೆಕ್ಷನ್ ಇದೆ ನೋಡ್ಬೋದು ನೀವು ಇವತ್ತು. ತುಂಬ ವೆರೈಟೀಸ್ ಇದೆ. ಸೊ ಚೆಕ್ಸಲ್ಲಿ ಬಂದಿದೆ ನೋಡಿ. ಇಷ್ಟು ತನಕ ತೋರಿಸಿದ್ದು ಬೇರೆ, ಇದು ಬೇರೆ ಇರುತ್ತೆ ನೋಡಿ, ಎಷ್ಟು ವೆರೈಟಿ ಇದೆ. ಸೊ ಯಾರಾದರೂ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಯೂಟ್ಯೂಬಲ್ಲಿ ದಿವಾಕರ್ ಕ್ರಿಯೇಷನ್ಸ್ ಅಂತ ಇರುತ್ತೆ. ಆದಷ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ಫಾಲೋ ಮಾಡಿ. ನಮ್ಮ ವಿಳಾಸ ಯಲಹಂಕ ಅಗ್ರಹಾರ ಬಡಾವಣೆ, ನಿಯರೆಸ್ಟ್ ಗೌರ್ಮೆಂಟ್ ಸ್ಕೂಲ್ ಆಗಿರುತ್ತೆ. ನೋಡ್ಬೋದು, ಸುಮಾರು ಒಂದು 500 ಸೀರೆ ಮೇಲೆ ಬಂದಿದೆ. ಮತ್ತು ಇನ್ನೊಂದು ಸ್ಪೆಷಲ್ಲು, ಸೊ ಇದರಲ್ಲಿ ಸಿಲ್ವರ್ ಜರಿ ಕೂಡ ಇದೆ. ಇಷ್ಟೊಂದು ಗೋಲ್ಡ್ ಜರಿ ತೋರಿಸಿದ್ದೆ ನೋಡಿ, ಇದರಲ್ಲಿ ಸಿಲ್ವರ್ ಜರಿ ಕೂಡ ಇದೆ ನೋಡಿ. ಬಾರ್ಡ್ರು, ಪಲ್ಲು, ಬ್ಲೌಸು ಈ ಥರ ಸಿಲ್ವರ್ ಜರಿ ಬರುತ್ತೆ. ಇದರಲ್ಲಿ ತುಂಬ ವೆರೈಟೀಸ್ ಇದೆ. ಸೊ ಮತ್ತೆ ಸ್ಪೆಷಲ್ ಏನಂದರೆ ಇದ್ರ ಸ್ಪೆಷಲ್ಲು, ಸೊ ದೇವ್ರಿಗೆ ಉಡ್ಸೋದಕ್ಕೆ 9 ಯಾರ್ಡ್ ಸೀರೆ ಅಂತ ಕೇಳ್ಕೊಂಬರ್ತಾರೆ. 9 ಯಾರ್ಡ್ಸು 10 ಯಾರ್ಡ್ ಸೀರೆ ಅಂತ ನೋಡಿ. ಇದು ದೇವ್ರಿಗೆ ಉಡ್ಸೋದಕ್ಕೆ 9 ಗಜದ ಸೀರೆ. ಇದರಲ್ಲೂ ಸಹ ತುಂಬ ಕಲೆಕ್ಷನ್ಸ್ ಇರುತ್ತೆ. ಇದು ಕಾಟನಲ್ಲಿ 9 ಗಜ. ಸೊ ಇದರಲ್ಲೂ ಕಲೆಕ್ಷನ್ಸ್ ತೋರಿಸಿ ನೋಡಿ.
ಇದೆಲ್ಲ 9 ಗಜ. ಸೊ ಇದು ಅಷ್ಟೇ, ಇದು ಬೇರೆ ಬಾರ್ಡ್ರ್. ಇದು 9 ಗಜದಲ್ಲೇ ಇದು ಬೇರೆ ಬಾರ್ಡ್ರ್ ಇದು. ಸೊ ಇದರಲ್ಲೂ ಕೂಡ ಕಲೆಕ್ಷನ್ಸ್ ಇದೆ, ನೋಡ್ಬೋದು. ತುಂಬಾ ಕಲೆಕ್ಷನ್ಸ್ ಇದೆ. ಆದಷ್ಟು ದಿವಾಕರ್ ಕ್ರಿಯೇಷನ್ ಭೇಟಿ ಮಾಡಿ. ನೋಡಿ, ಇದು ಅಷ್ಟೇ 9 ಏಟ್ಸ್ ಇದೆಲ್ಲ ಚೆಕ್ಸಲ್ಲಿ 9 ಏಟ್ಸ್ ಇದು. ನಮ್ಮ ವಿಳಾಸ ಯಲಹಂಕ ಅಗ್ರಹಾರ ಬಡಾವಣೆ, ಗೌರ್ಮೆಂಟ್ ಸ್ಕೂಲ್ ನಿಯರೆಸ್ಟ್ ಆಗಿರುತ್ತೆ. ಎಲ್ರಿಗೂ ನಮಸ್ಕಾರ. ನೋಡಿ, ಇದೆಲ್ಲ ಕಾಟನ್ ಸೀರೆಗಳೇ, ಬಟ್ ಇನ್ನೂ ಓಪನ್ ಮಾಡಿಲ್ಲ, ಸ್ವಲ್ಪ ಮಾತ್ರ ಓಪನ್ ಮಾಡಿದ್ದೀನಿ. ಇನ್ನೂ ಸುಮಾರು ಒಂದು 5 ಬಾಕ್ಸ್ ಇದೆ. ಎಲ್ರಿಗೂ ನಮಸ್ಕಾರ.